ಚೆನ್ನಾಗಿದೆ ಎಲ್ಲರೂ ಅದ್ಭುತವಾದ ರಿಯಲ್ ಸ್ಟೋರಿ ಎಲ್ಲರೂ ನೋಡಿದ ತುಂಬ ಚೆನ್ನಾಗಿದೆ ಒಳ್ಳೆ ಸ್ಕ್ರಿಪ್ಟ್ ರಿಯಲ್ ಇನ್ಸಿಡೆಂಟ್ನ ತೆರೆ ಮೇಲೆ ಚೆನ್ನಾಗಿ ತೆಗೆದಿದ್ದಾರೆ ಆಲ್ ದ ಬೆಸ್ಟ್ ಸರ್ ಈ ಮೂವಿಗೆ ಬರುವಾಗ ನೀವು ವಾಟರ್ ಬಾಟಲ್ ಚಿಪ್ಸು ಗಿಪ್ಸ್ ಏನು ತರ್ತಿರೋ ಗೊತ್ತಿಲ್ಲ ದಯವಿಟ್ಟು ಒಂದಷ್ಟು ಟಿಶ್ಯೂ ಪೇಪರ್ ತರಲೇಬೇಕು ಖಂಡಿತ ಹೋಗೋ ಥರ ಇದೆ ಜೊತೆಗೆ ನಮ್ಮ ಸಿದ್ದು ಒಂದು ಪ್ರತಿಯೊಬ್ಬರು ಆ್ಯಕ್ಟ್ರಿಗೆ ಒಂದು ಲುಕ್ಸ್ ತುಂಬ ಆಗುತ್ತೆ ಈ ಮೂವಿಗೋಸ್ಕರ ರಿಯಲ್ಲಾಗಿ ತಲೆ ಶೇವ್ ಮಾಡಿದ್ದಾರೆ ಹೆಡ್ ಶೇವ್ ಮಾಡಿದ್ದಾರೆ ಅಟ್ಲೀಸ್ಟ್ ಆ ಒಂದು ಡೆಡಿಕೇಶನ್ಗೋಸ್ಕರ ದಯವಿಟ್ಟು ಎಲ್ಲರೂ ಬನ್ನಿ ಮೂವಿ ನೋಡಿ ಪ್ಲೀಸ್ ದಯವಿಟ್ಟು ಬನ್ನಿ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ ಮೂವಿ ಹಾಯ್ ನಮಸ್ಕಾರ ನಾನು ಮಹೇಶ್ವರಿ ಪಟೇಲು ಇವಾಗ ಲವ್ ವಿ ಮುದ್ದು ಮೂವಿ ನೋಡ್ಕೊಂಡು ಬಂದೆ ತುಂಬ ಲವ್ ಸ್ಟೋರಿ ಇದೆ ಏನಂದರೆ ಒಳ್ಳೆ ಸಾಂಗ್ಸ್ಗಳಿದ್ದಾವೆ ಫೈಟ್ಗಳಿಲ್ಲ ಫೈಟ್ಗಳಿಲ್ಲ ಮನಸ್ಸು ರೋಮಾಂಚಕವಾಗಿ ಒಂದು ಲವ್ ಸ್ಟೋರಿ ಕೊನೆ ಹಂತಕ್ಕೆ ತೊಗೊಂಡೋಗುತ್ತೆ ಇನ್ಮೇಲೆ ಎಲ್ಲ ಲವರ್ಸು ತಮ್ಮ ಲವರ್ಸ್ಗೆ ಆಗಲಿ ಬಾಯ್ ಫ್ರೆಂಡ್ಗೆ ಆಗಿ ಗರ್ಲ್ ಫ್ರೆಂಡ್ಗೆ ಆಗಲಿ ಚಿನ್ನು ಅಂತಾರೆ ಬೇಬಿ ಅಂತಾರೆ ಇವಾಗ ಇದೊಂದು ಟ್ರೆಂಡ್ ಆಗುತ್ತೆ ಎಲ್ರಿಗೂ ಏನು ಹೇಳಿ ಮುದ್ದು ಅಂತ ಅದೇ ನಮ್ಮ ಮುದ್ದು ಲವ್ ಯು ಮುದ್ದು ಟೈಟಲಿಂದ ಎಲ್ಲರೂ ತಮ್ಮ ಬಾಯ್ ಫ್ರೆಂಡ್ ಎಲ್ರಿಗೂ ಲವರ್ಸ್ಗೆ ಮುದ್ದು ಮುದ್ದು ಅಂತ ಕರೀತಾರೆ ಆ ಮೂವಿ ತುಂಬ ಚೆನ್ನಾಗಿದೆ ನೋಡಿ ಎಲ್ಲರೂ ಕನ್ನಡ ಮೂವಿ ನೋಡಿ ಕನ್ನಡ ಮೂವಿಗಳನ್ನ ಥೇಟ್ರಿಗೆ ಹೋಗಿ ನೋಡಿ ಕನ್ನಡಿಗರನ್ನ ಮತ್ತು ಕಲಾವಿದರನ್ನ ಪ್ರೋತ್ಸಾಹಿಸಬೇಕು ಆಶೀರ್ವದಿಸಬೇಕು ಎಲ್ರಿಗೂ ಧನ್ಯವಾದಗಳು ಇನ್ನೊಂದು ಒಳ್ಳೆ ಕಥೆ ಇಟ್ಕೊಂಡು ಮಾಡಿದ್ದಾರೆ ಇದನ್ನು ಈಗನ ನಮ್ಮ ನಮ್ಮ ಒಂದು ಜನ್ರೇಷನ್ನು ನಮ್ಮ ಒಂದು ಪೀಳಿಗೆಯವರು ಅಂದ ಚಂದ ಇದನ್ನೆಲ್ಲ ನೋಡ್ತಾ ಇರ್ತೀವಿ ಅವಳು ಚೆನ್ನಾಗಿದ್ದಾಳೆ ಇವಳು ಚೆನ್ನಾಗಿದ್ದಾಳೆ ಅಂತ ಒಂದು ಸ್ವಲ್ಪ ಅವ್ರಿಗೆ ಮುಖ ಒಂದು ಇದಿದ್ರೂ ಅವ್ರನ್ನ ನೋಡಕ್ಕೆ ಹೋಗಲ್ಲ ಆದರೆ ಇವರು ಏನೇ ಆದ್ರೂ ಒಂದು ಪ್ರೀತಿನ ಬಿಟ್ಕೊಡ್ಬಾರ್ದು ಅಂತ ಅಷ್ಟು ನೀಟಾಗಿ ನೋಡಿಕೊಂಡು ಕೊನೆ ತನಕ ಒಬ್ಳೇನೆ ಅಂತಂದ್ಬಿಟ್ಟು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಮತ್ತು ಲೊಕೇಶನ್ಸು ಆ ಒಂದು ಕೊರಿಯೋಗ್ರಾಫರು ಎಲ್ಲ ತುಂಬ ಚೆನ್ನಾಗಿದೆ ಲಾಸ್ಟಲ್ಲಿ ಪ್ರತಿಯೊಬ್ಬರು ಯಾರೇ ಬಂದು ವೀಕ್ಷಕರು ಬಂದು ಥೇಟ್ರಲ್ಲಿ ನೋಡಿದ್ರು ಅವ್ರ ಕಣ್ಣಂಚಲ್ಲಿ ಒಂದು ಕಣ್ಣೀರು ಬರುತ್ತೆ ಯಾಕಂದರೆ ರಿಯಲ್ ಕಥೆನೇ ಅದನ್ನು ತಗೊಂಡು ಮಾಡಿರೋದು ಹಾಗಾಗಿ ಕಣ್ಣಲ್ಲಿ ಪ್ರತಿಯೊಬ್ಬರಿಗೂ ನೀರು ಬಂದೇ ಬರುತ್ತೆ ಎಲ್ಲರೂ ದಯವಿಟ್ಟು ಥೇಟ್ರಲ್ಲಿ ಬಂದು ನೋಡಿ ಹರಿಸಿ ಆರೈಸಿ ಥ್ಯಾಂಕ್ ಯು ಲವ್ ಯು ಮುದ್ದು ಎಲ್ಲರಿಗೂ ನಮಸ್ಕಾರ ಒಳ್ಳೆ ಡೈರೆಕ್ಟ್ರು ಸಿನಿಮಾ ಮಾತ್ರ ಅದ್ ದೂರ ತೆಗ್ದಾರೆ ಬಟ್ ಏನು ಗೊತ್ತಾ ಕಷ್ಟ ಅಂದ್ರೆ ಕಷ್ಟ ಸುಖ ಏನು ಒಬ್ಬರಿಗೆ ಸ್ಟೋರಿ ಇದು ಬಂದು ಬಂದು ನೋಡಿ ಅಂತ ಕೇಳ್ಕೊತೀನಿ ಪಕ್ಕಾ ಲವ್ ಸ್ಟೋರಿ ಇದು ಯು ನಮಸ್ಕಾರ ದಯವಿಟ್ಟು ನಮ್ಮ ಇಂಡಿಯಾದಲ್ಲಿ ಎಷ್ಟು ಜನ ಲವರ್ಸ್ ಇದೀರಾ ದಯವಿಟ್ಟು ಇದು ಒಂದು ಸರ್ಟ್ ಬಂದು ಈ ಮೂವಿ ನೋಡಿ ದಯವಿಟ್ಟು ಅರ್ಥ ಆಗುತ್ತೆ ದಯವಿಟ್ಟು ಪ್ರೀತಿ ಮಾಡಲ್ಲಿ ಮೋಸ ಮಾಡಬೇಡಿ ದಯವಿಟ್ಟು ಪ್ರೀತಿ ಒಳಗಡೆ ಅಮುಕ್ಕು ಕ್ಕು ಅಲ್ಲ ಸಾರ್ ಇಲ್ಲಿ ನನ್ನ ಹೆಸರು ಉಸಿರು ಯಾವತ್ತು ಮಾಡಿರೋ ಲವ್ ಈ ಫಿಲಮ್ ಮೇಲೆ ಮಾಡ್ತೀನಿ ನೋಡಿ ಲವ್ ಸೂಪರ್ ಚೆನ್ನಾಗೈತೆ ಫಿಲಮ್ ಎಲ್ಲ ಒಂದ್ಸಲ ನೋಡಿ ಅದೇ ಪ್ರೀತ್ ಸತ್ರ ಕೊನೆಯವರೆಗೂ ಬಿಡಬಾರ್ದು ಅದು ತುಂಬಾ ಚೆನ್ನಾಗಿದೆ ಅರ್ಥ ತೋರಿಸಿದ್ದಾರೆ ಜೈ ಕರ್ನಾಟಕ ಮಾತೆ ಜೈ ಕನ್ನಡ ಅಂಬೆ